ಹಲೋ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಮ BCom fifth semester audit ಸಬ್ಜೆಕ್ಟ್ನಲ್ಲಿ ಕೇಳುವಂತಹ ಲಾಂಗ್ ಕ್ವಶನಲ್ಲಿ ಕೇಳುವಂತಹ ಪ್ರಮುಖ ಪಾಯಿಂಟ್ ಕರ್ತವ್ಯ, ಹೊಣೆಗಾರಿಕೆ, ಪಾತ್ರ, ಹಕ್ಕು. ಸೊ ಈ ನಾಲ್ಕರಲ್ಲಿ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವು ಬರಿಬೇಕಾಗಿರುವಂಥ ಫಿಕ್ಸ್ ಕೀ ಉತ್ತರಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಈ ಕೀ ಉತ್ತರಗಳು ನೀವು ಯಾವುದೇ ಕ್ವಶನ್ಗೂ ಇದನ್ನು ಅಪ್ಲೈ ಮಾಡ್ಬೋದು. ಆದರೆ ಆ ಕ್ವಶನ್ ಕರ್ತವ್ಯ, ಹೊಣೆಗಾರಿಕೆ, ಪಾತ್ರ, ಹಕ್ಕುಗಳು ಅಂದರೆ ಡ್ಯೂಟೀಸ್, Responsibilities, ರೋಲ್ ಮತ್ತು ರೈಟ್ಸ್ಗೆ ಸಂಬಂಧಪಟ್ಟಿರಬೇಕು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಆ್ಯಪ್ ಲಿಂಕ್ನ ಕೊಟ್ಟಿದ್ದೀವಿ. ಸೊ ಡೌನ್ಲೋಡ್ ಮಾಡಿಕೊಂಡು ನೀವು ಆಡಿಟ್ ಸಬ್ಜೆಕ್ಟ್ನ ಜಾಯ್ನ್ ಆದರೆ ಮುಂದೆ ಬರುವಂತಹ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಇರ್ಬೋದು, GST ಇರ್ಬೋದು, ಬ್ಯಾಂಕಿಂಗ್ ಲಾ ಇರ್ಬೋದು, ಇನ್ಸೂರೆನ್ಸ್ ಲಾ ಇರ್ಬೋದು, ಎಂಪ್ಲಾಯಬಿಲಿಟಿ ಸ್ಕಿಲ್ ಇರ್ಬೋದು, ಎಲ್ಲ ಸಬ್ಜೆಕ್ಟ್ಗಳಿಗೆ ನಿಮ್ಗೆ ಉಚಿತವಾಗಿ ಕ್ಲಾಸ್ ಸಿಗುತ್ತೆ. ಹಾಗೆಯೇ ಸಿಕ್ಸ್ತ್ ಸೆಮಿಸ್ಟರ್, ಫಿಫ್ತ್ ಸೆಮಿಸ್ಟರ್ಗೆ ಜಾಯ್ನ್ ಆದರೆ ಉಚಿತವಾಗಿರುತ್ತೆ. ಆದ್ದರಿಂದ ಕ್ಲಾಸ್ನ ಜಾಯ್ನ್ ಆಗಿ. ಸೊ ಪಾಯಿಂಟ್ಸ್ನ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟು, ಲೆಕ್ಕಪತ್ರ ಪರಿಶೀಲಿಸುವುದು, Auditing ಅಕೌಂಟ್ಸ್. ಮಾಹಿತಿ ವಿವರಣೆ ಕೇಳುವುದು, ರಿಕ್ವೆಸ್ಟಿಂಗ್ ಇನ್ಫಾರ್ಮೇಷನ್. ಪತ್ರಗಳನ್ನು ಪಡೆದುಕೊಳ್ಳುವುದು, ರಿಸೀವಿಂಗ್ ಲೆಟರ್ಸ್. ಸಾಧಾರಣ ಸಭೆಯಲ್ಲಿ ಮಾತನಾಡುವುದು, Speaking at a general meeting. ನಷ್ಟ ಪರಿಹಾರ ಸಂಭಾವನೆ, ಕಂಪೆನ್ಸೇಷನ್ ಪೇಮೆಂಟ್. ಶಾಖೆಗಳಿಗೆ ಭೇಟಿ ನೀಡುವುದು, ಬ್ರಾಂಚ್ ವಿಸಿಟ್ಸ್. ಕಾನೂನಿನ ಸಲಹೆ, ಲೀಗಲ್ ಅಡ್ವೈಸ್. ತೆರಿಗೆಯ ಸಲಹೆ, ಟ್ಯಾಕ್ಸ್ ಅಡ್ವೈಸ್. ತಪ್ಪುಗಳನ್ನು ಗುರುತಿಸುವುದು, ಐಡೆಂಟಿಫೈಯಿಂಗ್ ಮಿಸ್ಟೇಕ್ಸ್. ಮೋಸ ವಂಚನೆ ತಡೆಗಟ್ಟುವುದು, ಫ್ರಾಡ್ ಪ್ರಿವೆನ್ಷನ್. ರಹಸ್ಯ ಪಾಲನೆ, ಕಾನ್ಫಿಡೆನ್ಷಿಯಾಲಿಟಿ. ಮುಂಜಾಗ್ರತೆ, ಪ್ರಿಕಾಷನ್ಸ್. ಪ್ರಾಮಾಣಿಕತನ, ಇಂಟಿಗ್ರಿಟಿ. ಶಾಸನಬದ್ಧ ಮೇಲ್ವಿಚಾರಣೆ, ಸ್ಟ್ಯಾಟ್ಯುಟರಿ ಸೂಪರ್ವಿಷನ್. ವರದಿ ತಯಾರಿಸುವುದು, ರಿಪೋರ್ಟಿಂಗ್. ಸೊ ಇವಿಷ್ಟು ಪಾಯಿಂಟ್ಸ್ ಏನಿದೆ, ಇವುಗಳಲ್ಲಿ ನೀವು ಯಾವುದಾದ್ರೂ 10 ಪಾಯಿಂಟ್ನ ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಶಾರ್ಟ್ಕಟ್ ಮೆಥಡ್ನೊಂದಿಗೆ ಸಿಗೋಣ. ಧನ್ಯವಾದಗಳು.